ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡೆಗಳಿಗೆ ಪ್ರೋತ್ಸಾಹಿಸುವ ಉದ್ದೇಶದಿಂದ ಮೊದಲ ಬಾರಿಗೆ ದಸರಾ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದು ತುಂಬಾ ಯಶಸ್ವಿಯಾಗಿ ನಡೆದಿದೆ ಎಂದು ಬಿಜೆಪಿ ಜಿಲ್ಲಾ ಒಬಿಸಿ ಉಪಾಧ್ಯಕ್ಷ ಹಾಗೂ ಭಾರತ ಆಹಾರ ನಿಗಮದ ಸದಸ್ಯ ಮಿಡಿಗೇಶಿ ಕೃಷ್ಣಮೂರ್ತಿ ತಿಳಿಸಿದರು. ತಾಲೂಕಿನ ಮಿಡಿಗೇಶಿ ಗ್ರಾಮದ ಸರ್ಕಾರಿ ಕಾಲೇಜು ಮೈದಾನದಲ್ಲಿ ಬಜರಂಗಿ ಕ್ರಿಕೆಟರ್ಸ್ ಆಯೋಜಿಸಿದ್ದ ಸಿಂಧೂರ ಕಪ್ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕ್ರಿಕೆಟ್ ಎಂಬುದು ಯುವ ಕ್ರೀಡಾಪಟುಗಳಿಗೆ ಸ್ಫೂರ್ತಿದಾಯಕವಾದ ಒಂದು ಕ್ರೀಡೆಯಾಗಿದೆ. ಹಬ್ಬ ಹರಿದಿನಗಳ ವೇಳೆ ಯುವಕರು ದುಶ್ಚಟಗಳಿಗೆ ದಾಸರಾಗದೆ ಕ್ರೀಡೆಗಳಲ್ಲಿ ಭಾಗವಹಿಸಿದಾಗ ಆರೋಗ್ಯವು ಉತ್ತಮವಾಗಿರುತ್ತದೆ. ಜೊತೆಗೆ ಹಣದ ಉಳಿತಾಯ ಮತ್ತು ಆರೋಗ್ಯವನ್ನ ವೃದ್ಧಿಸಿಕೊಳ್ಳಬಹುದು ಎಂದರು.
ಬಜರಂಗಿ ಭಜರಂಗಿ ಕ್ರಿಕೆಟ್ ಟೀಮ್ಗೆ ಮೊನ್ನೆ ಎಲ್ಲ ಇಲ್ಲಿ ಆಸೀನರಾಗಿರ್ತಕ್ಕಂಥ ಕ್ರೀಡಾಪಟುಗಳಿಗೆ, ಉತ್ಸಾಹ ಕ್ರೀಡಾಪಟುಗಳಿಗೆ ಮೊದಲನೇದಾಗಿ ಧನ್ಯವಾದಗಳು. ನಮ್ಮ ಮಿಡಿಗೇಶಿಯಲ್ಲಿ ಈಗ ಪ್ರಪ್ರಥಮವಾಗಿ ದಸರಾ ಕ್ರೀಡಾಕೂಟ ಇದನ್ನ ಆಯೋಜನೆ ಮಾಡಿರೋದು ತುಂಬಾ ಸಂತೋಷಕರವಾದ ಸಂಗತಿ. ಈ ನಮ್ಮ ಚಂದು ಎಲ್ಲ ನಮ್ಮ ಒಂದು ಹುಡುಗರನ್ನ ಟೀಮ್ ಒಂದು ಕಟ್ಕೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಣ ನಮ್ಮ ಗ್ರಾಮದಲ್ಲಿ ಅಂತಂದೇಳಿ ಬಂದು ಕೇಳಿದಾಗ ನಮ್ಗೆ ನಿಜಕ್ಕೂ ಕೂಡ ಸಂತೋಷ ಆಯ್ತು. ಮುಂದಿನ ದಿನಗಳಲ್ಲಿ ಮುಂದೆ ಬರೋ ದಸರಾದಲ್ಲಿ ಜಿಲ್ಲಾ ಲೆವೆಲ್ಲು ಜಿಲ್ಲಾ ಜಿಲ್ಲಾ ಕ್ರಿಕೆಟ್ ಟೂರ್ನಮೆಂಟ್ ಆಡಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಜಿಲ್ಲಾ ಮಟ್ಟದ್ದು ಇದೇ ಮಿಡಿಗೇಶಿಯಲ್ಲಿ ಅತ್ಯುತ್ತಮವಾಗಿ ತುಂಬಾ ಉತ್ತಮವಾದ ರೀತಿ ಸ್ಟ್ಯಾಂಡರ್ಡ್ ಆಗಿ ಜಿಲ್ಲಾ ಮಟ್ಟದ ಏನು ಬಜರಂಗಿ ಕ್ರಿಕೆಟ್ ಟೀಮ್ ಮುಂದೆ ಆಯೋಜನೆ ಮಾಡಬೇಕು ಅಂತ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು, ಗ್ರಾಮದ ಜನಗಳು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆ ನಮಸ್ಕಾರಗಳು. ಮತ್ತು ಈ ಕಾರ್ಯಕ್ರಮದಲ್ಲಿ ಈಗ ತಾನೇ ಬಂದ ಶಾಂತಕುಮಾರ್ ಅವರಿಗೆ ವಂದನೆಗಳು. ಹಾಗೂ ನಮ್ಮ ಈ ಕ್ರಿಕೆಟ್ ಟೀಮ್ಗೆ ಅತ್ಯುತ್ತಮವಾದಂತಹ ಸೇವೆ ಸಲ್ಲಿಸೋ ನಮ್ಮ ಹನುಮಂತ ರೆಡ್ಡಿ ಅವರು, ನಮ್ಮ ತಾಲ್ಲೂಕು ಬಿಜೆಪಿ ಅಧ್ಯಕ್ಷರು, ಅವರು ಬಂದು ಹೋಗಿ ಕೇಳಿದಾಗ ನಮ್ಮ ಹುಡುಗರು ಹಿಂದೆ ಮುಂದೆ ನೋಡ್ದಂಗೆ ನೀವೇನಾದ್ರೂ ಮಾಡಿ ನಮ್ಮ ಸಹಕಾರ ಇರ್ತಾ ಇದ್ದೇ ಇರ್ತೈತೆ ಅಂತ ಹೇಳ್ಬಿಟ್ಟು ತುಂಬ ಸಹಕಾರ ಕೊಟ್ರು. ಸಂತೋಷ ಅವರು. ಯಾಕಂದ್ರೆ ಇದೇ ಶಾಲೆಯಲ್ಲಿ ಓದಿ ಪಕ್ಕದ ಗ್ರಾಮದವ್ರು ಅವರು, ಅವ್ರಿಗೆಲ್ಲ ಗೊತ್ತಿರೋ ಅಂತಾರೆ. ನಾವು ಇಲ್ಲೇ ಓದಿರೋರು, ಮೊದ್ಲಿಂದ ಎಲ್ಲ ಎಸ್ ಎಲ್ ಸಿ ಒಂದನೇ ಕ್ಲಾಸಿಂದ ಇಲ್ಲೇ ಓದಿರೋರು. ಏನೋ ಈಗ ಒಂದು ವ್ಯವಹಾರ ಬಿಸ್ನೆಸ್ಗೋಸ್ಕರ ಅಲ್ಲೂ ಇಲ್ಲೂ ಇರ್ತೀವಿ ಅಷ್ಟೇ. ಮತ್ತೆ ಈ ಕಾರ್ಯಕ್ರಮನ ಅತ್ಯುತ್ತಮವಾಗಿ ಆಯೋಜನೆ ಮಾಡಿದಂತ ಈ ಬಜರಂಗಿ ಕ್ರಿಕೆಟ್ ಟೀಮ್ ಏನು ಹುಡುಗರಿದ್ದಾರೆ, ಆ ಹುಡುಗರೆಲ್ಲ ಕೂಡ ದಯವಿಟ್ಟು ಬರ್ಬೇಕು. ಅವ್ರಿಗೆಲ್ಲ ಕೂಡ ನಾನು ತುಂಬ ಹೃದಯದ ನಾವು ಅವ್ರಿಗೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೀನಿ. ಯಾಕೆಂದ್ರೆ ತೀರಾ ಕಡಿಮೆ ಸಮಯದಲ್ಲಿ ನಾನು ಹೇಳ್ದೆ, ಏನಪ್ಪ ಹಬ್ಬ ಇದೆ, ಇನ್ನೂ ಒಂದ್ ಸ್ವಲ್ಪ ದಿನ ಮುಂದೆ ಹಾಕಿ ಒಳ್ಳೆ ಟೈಮ್ ನೋಡ್ಕೊಂಡು ಮಾಡೋಣ ಅಂದ್ರೆ, ಇಲ್ಲಣ್ಣ ಇದು ಹಬ್ಬದಲ್ಲಿ ಒಳ್ಳೆ ಟೈಮು ನಾವು ಮಾಡ್ತೀವಿ ಅಂತಂದೇಳಿ ಆಯೋಜನೆ ಮಾಡಿದ್ರು. ಆದ್ರೂ ಕೂಡ ಕಾರ್ಯಕ್ರಮ ಅಭಾಸ ಆಗದೆ ಸುಮಾರು ಇಪ್ಪತ್ತೈದು ಮೂವತ್ತು ಟೀಮ್ಗಳು ಬಂದವ್ರೆ. ಸಂತೋಷ. ನಮ್ಮ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಸುಮಾರು ಐವತ್ತು ಟೀಮ್ಗಳು, ಐವತ್ತು ಟೀಮ್ ಬರ್ಬೋದು ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಆದ್ರೂ ಕೂಡ ಪರವಾಗಿಲ್ಲ, ಇಪ್ಪತ್ತೈದು ಮೂವತ್ತು ಟೀಮ್ ಬಂದಿದ್ದೀರಾ, ಸಂತೋಷ. ಮುಂದೆ ಯಾಕೆಂದ್ರೆ ಹಬ್ಬ ಹರಿದಿನ ಇರೋದ್ರಿಂದ ಕೆಲವು ಟೀಮ್ಗಳು ಬಂದಿಲ್ಲ, ಇನ್ನು ಎಷ್ಟೋ ಜನ. ಮುಂದಿನ ದಸರಾ ಕೂಡ ಈಗ ಹೇಳ್ತಾ ಇದ್ದೀವಿ, ಸ್ಟ್ಯಾಂಡರ್ಡ್ ಆಗಿ ಮಾಡ್ತೀವಿ. ಜಿಲ್ಲಾ ಮಟ್ಟದ ಕ್ರಿಕೆಟ್ ಟೂರ್ನಿ, ಜಿಲ್ಲಾ ಮಟ್ಟದ್ದು ಮುಂದಿನ ದಸರಾ ಕ್ರೀಡಾಕೂಟಕ್ಕೆ ಎಲ್ಲರೂ ಕೂಡ ಹುಡುಗರು ಇನ್ನೂ ಉತ್ತಮ ರೀತಿಯಲ್ಲಿ ಸಂಘನ ಅಭಿವೃದ್ಧಿ ಪಡಿಸ್ಕೊಂಡು, ನಿಮ್ಗೆ ಏನ್ ಬೇಕಾದ್ರೂ ನಾವು ಸಪೋರ್ಟ್ ಮಾಡ್ತೀವಿ. ಸಂಘ ಅಭಿವೃದ್ಧಿ ಪಡಿಸ್ಕೊಂಡು ಒಳ್ಳೆ ಪ್ರಾಕ್ಟೀಸ್ ತಗೊಳ್ಳಿ. ಪ್ರಾಕ್ಟೀಸ್ ತಕೊಂಡು ಮುಂದೆ ಈ ಇನ್ನೊಂದು ಐದಾರು ತಿಂಗಳಲ್ಲಿ ಒಂದು ಚಿಕ್ಕದಾಗಿ ಒಂದು ಟೂರ್ನಿಮೆಂಟ್ ಮಾಡಿ, ಇನ್ನೊಂದು ಆರು ತಿಂಗಳಿಗೆ ಒಂದು ಚಿಕ್ಕದಾಗಿ ಒಂದು, ಅದಾದ ನಂತರ ನಾನು ಎಷ್ಟು ದಸರಾ ಕೂಟಕ್ಕೆ ಜಿಲ್ಲಾ ಮಟ್ಟದ್ದು ಇಟ್ಕೋಬೇಕು ಅಂತ ಹೇಳಿ ಈ ಆ, ಈ ಒಂದು ವೇದಿಕೆ ಮೇಲೆ ಆಸೀನರಾದ ಎಲ್ಲರೂ ಕೂಡ ಸರ್ವರ್ಗೂ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಯುವಕರು ತುಂಬಾ ಉತ್ಸಾಹದಿಂದ ಕ್ರೀಡಾಕೂಟವನ್ನು ಆಯೋಜಿಸಿದ್ದು ಸ್ಪಂದನೆ ವ್ಯಕ್ತವಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವು ಇದೇ ಜಾಗದಲ್ಲಿ ಮಾಡಲಾಗುವುದು ಎಂದರು. ಸುಮಾರು ಇಪ್ಪತ್ತೆಂಟು ವಿವಿಧ ತಂಡಗಳು ಭಾಗವಹಿಸಿದ್ದು, ಅಂತಿಮವಾಗಿ ಮಿಡಿಗೇಶಿ ಭಜರಂಗಿ ಕ್ರಿಕೆಟ್ ತಂಡ ಪ್ರಥಮ ಬಹುಮಾನವಾಗಿ ಇಪ್ಪತ್ತು ಸಾವಿರ ನಗದು ಹಾಗೂ ಪಾರಿತೋಷಿಕ ಪಡೆದರೆ, ಚಿನ್ನೇನಹಳ್ಳಿ ತಂಡ ಹತ್ತು ಸಾವಿರ ನಗದು ಹಾಗೂ ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡಿತು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಹನುಮಂತರೆಡ್ಡಿ, ಆಯೋಜಕ ಮುಖ್ಯಸ್ಥ ಚಂದೂರಾಜ್, ರಮೇಶ್, ಶಾಂತರಾಮ್, ರಾಜೇಶ್, ಹನುಮಂತರಾಜು, ಬಡಗಿ ರವಿಕುಮಾರ್, ಅಮೀರ್ ಭಾಯಿ ರಾಜು ಇತರರು ಹಾಜರಿದ್ದರು.